ಏನಂತಂದ್ರೆ ಸೀತಾರಾಮ ಧಾರಾವಾಹಿಲಿ ಈಗ ಸಿಹಿ ಸತ್ತೋಗಿರೋ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಆ ಒಂದು ವಾಹಿನಿ ರಿಲೀಸ್ ಮಾಡಿದೆ. ಜನ ಅಯ್ಯೋ ಸಿಹಿ ಸತ್ತೋಗ್ತಾಳ ಅಂತ ಬೇಸರ ಮಾಡ್ಕೋತಿದ್ದಾರೆ. ಇನ್ನೊಂದ್ ಕಡೆ ಸಿಹಿ ಎಲ್ಲಿ ಶ್ಯಾಮ್ ಮತ್ತೆ ಶಾಲಿನಿಗೆ ಸಿಕ್ಬಿಡ್ತಾಳೆ, ಸೀತಾ ಮತ್ತೆ ರಾಮು ಸಿಹಿ ಇಲ್ದೆ ಇರ್ಬೇಕಾಗತ್ತೆ ಅಂತೆಲ್ಲ ವೀಕ್ಷಕರು ಬೇಸರ ಮಾಡ್ಕೊಳ್ತಿದ್ದಾರೆ. ನಿಮ್ಗೆಲ್ಲ ಯಾವ ರೀತಿ ಪ್ರತಿಕ್ರಿಯೆ ಬರ್ತದೆ? ಏನಾದ್ರು ಕೇಳ್ತಿದಾರಾ ಹೇಗೆ?
ಇಲ್ಲ, ಒಂದಿಷ್ಟು ಜನ ಕೇಳಿದಾಗ ಅವರೇ ಅಯ್ಯೋ ಪಾಪ ಸಿಹಿ ಸತ್ತೋಗ್ಬಿಡ್ತಾಳಲ್ರಿ, ಪಾಪ ಸಿಹಿ ಸತ್ತೋಗ್ಬಿಡ್ತಾಳಲ್ರಿ ಅಂತ ಹೇಳಿದ್ದಾರೆ. ನಾನಷ್ಟೇ ಸ್ಮೈಲ್ ಮಾಡಿ ಸುಮ್ಮನಾಗಿದ್ದೀನಿ, ಕಾದು ನೋಡಿ.
ಓಕೆ, ಈಗ ಉತ್ತರ ಕರ್ನಾಟಕದವ್ರು ನೀವು, ಸೊ ಉತ್ತರ ಕರ್ನಾಟಕದಲ್ಲಿ ಏನಾದ್ರು ಮಾತಾಡ್ಬೋದಾ ವೀಕ್ಷಕರಿಗೋಸ್ಕರ?
ಉತ್ತರ ಕರ್ನಾಟಕದಲ್ಲಿ ಮಾತಾಡ್ಬೇಕಂದ್ರೆ ಫಸ್ಟು ಬೈಬೇಕು.
ಬೈರಿ ಮೇಡಮ್.
ಬೇಡ, ಅವೆಲ್ಲ ಬೈ ಅಲ್ಲ, ಅಲ್ಲಿ ಬೈಗಳುಗಳೇ ಅಲ್ಲಿ ಇದು ಏನು ಕ್ರೌನ್ ಅಂತ ಹೇಳ್ತಾರಲ್ಲ, ಅಲ್ಲಿ ಕಿರೀಟ, ಅಲ್ಲಿ ಅವು ಅವು ಇದ್ರೇ ಉತ್ತರ ಕರ್ನಾಟಕ ಮಾತು ಚಂದ ಅನ್ನಿಸ್ತವೆ.
ಹೌದೌದು. ಹಾ,
ಹ್ಞೂ ಇವಾಗ ನೀವು ನಮ್ಮ ನನಗೆ ನಮ್ಮ ಸುಲೋಚನಾ ಕ್ಯಾರೆಕ್ಟ್ರಿಗೆ ಸೂಜಿ ಕ್ಯಾರೆಕ್ಟ್ರಿಂದ ಹಿಡಿದು ಸುಲೋಚನಾ ಕ್ಯಾರೆಕ್ಟರ್ವರೆಗೂ ನಿಮ್ಮ ಪ್ರೀತಿನ ಹೇಗೆ ತೋರಿಸಿದ್ದೀರಾ, ಹಾಗೆ ನಮ್ಮ Panchami Talks ಗೂ ನಿಮ್ಮ ಪ್ರೀತಿನ ತೋರಿಸಿ, ಇಷ್ಟಪಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
thank you madam, thank you so much. ಏನಂತಂದ್ರೆ ಸೀತಾರಾಮ ಧಾರಾವಾಹಿಲಿ ಈಗ ಸಿಹಿ ಸತ್ತೋಗಿರೋ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಆ ಒಂದು ವಾಹಿನಿ ರಿಲೀಸ್ ಮಾಡಿದೆ. ಜನ ಅಯ್ಯೋ ಸಿಹಿ ಸತ್ತೋಗ್ತಾಳ ಅಂತ ಬೇಸರ ಮಾಡ್ಕೋತಿದ್ದಾರೆ. ಇನ್ನೊಂದ್ ಕಡೆ ಸಿಹಿ ಎಲ್ಲಿ ಶ್ಯಾಮ್ ಮತ್ತೆ ಶಾಲಿನಿಗೆ ಸಿಕ್ಬಿಡ್ತಾಳೆ, ಸೀತಾ ಮತ್ತೆ ರಾಮು ಸಿಹಿ ಇಲ್ದೆ ಇರ್ಬೇಕಾಗತ್ತೆ ಅಂತೆಲ್ಲ ವೀಕ್ಷಕರು ಬೇಸರ ಮಾಡ್ಕೊಳ್ತಿದ್ದಾರೆ. ನಿಮ್ಗೆಲ್ಲ ಯಾವ ರೀತಿ ಪ್ರತಿಕ್ರಿಯೆ ಬರ್ತದೆ? ಏನಾದ್ರು ಕೇಳ್ತಿದಾರಾ ಹೇಗೆ?
ಇಲ್ಲ, ಒಂದಿಷ್ಟು ಜನ ಕೇಳಿದಾಗ ಅವರೇ ಅಯ್ಯೋ ಪಾಪ ಸಿಹಿ ಸತ್ತೋಗ್ಬಿಡ್ತಾಳಲ್ರಿ, ಪಾಪ ಸಿಹಿ ಸತ್ತೋಗ್ಬಿಡ್ತಾಳಲ್ರಿ ಅಂತ ಹೇಳಿದ್ದಾರೆ. ನಾನಷ್ಟೇ ಸ್ಮೈಲ್ ಮಾಡಿ ಸುಮ್ಮನಾಗಿದ್ದೀನಿ, ಕಾದು ನೋಡಿ.
ಓಕೆ, ಈಗ ಉತ್ತರ ಕರ್ನಾಟಕದವ್ರು ನೀವು, ಸೊ ಉತ್ತರ ಕರ್ನಾಟಕದಲ್ಲಿ ಏನಾದ್ರು ಮಾತಾಡ್ಬೋದಾ ವೀಕ್ಷಕರಿಗೋಸ್ಕರ?
ಉತ್ತರ ಕರ್ನಾಟಕದಲ್ಲಿ ಮಾತಾಡ್ಬೇಕಂದ್ರೆ ಫಸ್ಟು ಬೈಬೇಕು.
ಬೈರಿ ಮೇಡಮ್.
ಬೇಡ, ಅವೆಲ್ಲ ಬೈ ಅಲ್ಲ, ಅಲ್ಲಿ ಬೈಗಳುಗಳೇ ಅಲ್ಲಿ ಇದು ಏನು ಕ್ರೌನ್ ಅಂತ ಹೇಳ್ತಾರಲ್ಲ, ಅಲ್ಲಿ ಕಿರೀಟ, ಅಲ್ಲಿ ಅವು ಅವು ಇದ್ರೇ ಉತ್ತರ ಕರ್ನಾಟಕ ಮಾತು ಚಂದ ಅನ್ನಿಸ್ತವೆ.
ಹೌದೌದು. ಹಾ,
ಹ್ಞೂ ಇವಾಗ ನೀವು ನಮ್ಮ ನನಗೆ ನಮ್ಮ ಸುಲೋಚನಾ ಕ್ಯಾರೆಕ್ಟ್ರಿಗೆ ಸೂಜಿ ಕ್ಯಾರೆಕ್ಟ್ರಿಂದ ಹಿಡಿದು ಸುಲೋಚನಾ ಕ್ಯಾರೆಕ್ಟರ್ವರೆಗೂ ನಿಮ್ಮ ಪ್ರೀತಿನ ಹೇಗೆ ತೋರಿಸಿದ್ದೀರಾ, ಹಾಗೆ ನಮ್ಮ Panchami Talks ಗೂ ನಿಮ್ಮ ಪ್ರೀತಿನ ತೋರಿಸಿ, ಇಷ್ಟಪಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
thank you madam, thank you so much. ಈಗ ಎಲ್ಲರೂ ಸೀತಾರಾಮ ಧಾರಾವಾಹಿಯಲ್ಲಿ ಸುಲೋಚನಾ ಸುಲೋಚನಾ ಅಂತ ಹೇಳಿ ಕರೀತಾ ಇದ್ದಾರೆ, ಹೇಗ್ ಅನ್ನಿಸ್ತಾ ಇದೆ?
ಆ್ಯಕ್ಚುಲಿ ತುಂಬ ಖುಷಿ ಆಗುತ್ತೆ. ಫಸ್ಟ್ ಈ ಕ್ಯಾರೆಕ್ಟರ್ ಮಾಡಿದಾಗ ನಾನು ತುಂಬ ಭಯಪಟ್ಟಿದ್ದೆ. ಇಷ್ಟು ವರ್ಷದಲ್ಲಿ ನನ್ನ ಕರಿಯರಲ್ಲಿ ನಾನು ಫಸ್ಟ್ ಟೈಮ್ ಮಾಸ್ಕ್ ಹಾಕ್ಕೊಂಡು ಓಡಾಡ್ತಿದ್ದೆ. ಯಾಕಂದರೆ ಇಷ್ಟು ದಿನ ಎಲ್ಲ ಸಾಫ್ಟ್ ಕ್ಯಾರೆಕ್ಟರ್ ಮಾಡ್ಕೊಂಡು ಬಂದು ಇವಾಗ ಸಡನ್ನಾಗಿ ಹಿಂಗೆ ಬಜಾರಿ ಕ್ಯಾರೆಕ್ಟರ್ ಮಾಡಿದ್ದಕ್ಕೆ ಜನ ಎಲ್ಲಿ ಬೈತಾರೋ ಅಂತ, ಅದು ಆ ಪುಟ್ಟ ಹುಡುಗಿ ಜೊತೆ ನೀನು ವಾದ ಮಾಡ್ತೀಯಲ್ಲ ಅಂತ ಬೈದವರು ಇದ್ದಾರೆ. ಬಟ್ ಬೈಯೋದ್ಕಿಂತ ಜಾಸ್ತಿ ತುಂಬ ಚೆನ್ನಾಗಿ ಮಾಡ್ತೀರಾ, ಚೆನ್ನಾಗಿ ಮಾಡ್ತೀರಾ, ನಿಮ್ಮ ಕ್ಯಾರೆಕ್ಟರ್ ತುಂಬ ಎಂಜಾಯ್ ಮಾಡ್ತೀವಿ ಅಂತ ಹೇಳೋರು ಇದ್ದಾರೆ. ಅವ್ರು ಬೈತಾರೆ ಅನ್ನೋ ಭಯಕ್ಕೆ ನಾನು ಮಾಸ್ಕ್ ಹಾಕೊಂಡು ಓಡಾಡ್ತೀನಿ.
ಓಕೆ, ಅಂದ್ರೆ ನಮ್ಮನೆ ಯುವರಾಣಿ ಧಾರಾವಾಹಿಯಲ್ಲಿ ಹೀರೋಯಿನ್ ತಾಯಿ ಪಾತ್ರವನ್ನ ಮಾಡ್ತಾ ಇದ್ರಿ. ಅವಾಗೆಲ್ಲ ತುಂಬಾ ಸ್ಮೂತ್ ಸಾಫ್ಟ್ ಆಗಿ ಹೋಗ್ತಾ ಇತ್ತು. ಇದು ಕಂಪ್ಲೀಟ್ ಡಿಫ್ರೆಂಟ್ ಪ್ಯಾಟರ್ನು.
ಹೌದು.
ಒಂಥರ ಅಲ್ಲಿ ಪಾಪ ಎಲ್ಲರಿಗೂ ಒಳ್ಳೆ ಮಾಡೋಂಥ ಮನೋಭಾವ, ಇಲ್ಲಿ ನನಗೆ ಮಾತ್ರ ಒಳ್ಳೇದಾಗ್ಲಿ ಅನ್ನೋಂಥದ್ದು.
ಹೌದು, ಇದು ಒಂಥರ ಎಂಟೈರ್ಲಿ ಡಿಫ್ರೆಂಟ್ ಕ್ಯಾರೆಕ್ಟರ್. ನಾನು ಅಲ್ಲದೆ ಇರೋ ಕ್ಯಾರೆಕ್ಟ್ರು ಹೌದು, ಪ್ಲಸ್ ನಾನು ಎಕ್ಸ್ಪೀರಿಯನ್ಸ್ ಮಾಡದೇ ಇರೋ ಕ್ಯಾರೆಕ್ಟ್ರು ಹೌದು. ಬಟ್ ತುಂಬ ನಾನಂತೂ ಎಂಜಾಯ್ ಮಾಡ್ತೀನಿ ಈ ಕ್ಯಾರೆಕ್ಟರ್ನ ಮಾಡೋವಾಗಲೂ ಎಂಜಾಯ್ ಮಾಡ್ತೀನಿ, ಆಮೇಲೆ ಆ ಜನನೂ ಎಂಜಾಯ್ ಮಾಡ್ತಿದ್ದಾರೆ ಅಂತ ಗೊತ್ತಾಗಿದೆ ಇವಾಗ. ಮುಂಚೆ ಎಲ್ಲ ಸ್ಟಾರ್ಟಿಂಗ್ ಒಂದ್ ಎರಡು ಸತಿ ನನ್ಗೆ ಒಂದ್ ಎರಡು ದಿನ ತುಂಬ ಡಿಫಿಕಲ್ಟ್ ಅನ್ನಿಸ್ತು, ಯಾಕಂದ್ರೆ ಇದು ನನ್ನ ತುಂಬ ಡಿಫ್ರೆಂಟ್ ಕ್ಯಾರೆಕ್ಟರ್ ಅಲ್ವಾ, ಹೇಗೆ ಮಾಡೋದು, ಅದು ಸೆಟ್ ಸೆಟ್ ಆಗಕ್ಕೆ ಸ್ವಲ್ಪ ಟೈಮ್ ಆಯಿತು ಒಂದೆರಡು ದಿನ. ಆಮೇಲೆ thank you Madhusudan ಸರ್ಗೆ, ಯಾಕಂದರೆ ಅವ್ರು ನನಗೆ ತುಂಬ ಏನು ಕಂಫರ್ಟೇಬಲ್ ಫೀಲ್ ಮಾಡ್ತಾರೆ. ಯಾಕಂತಂದರೆ ನಾನು ಎಕ್ಸ್ಟ್ರಾ ಡೈಲಾಗ್ ಸೇರಿಸಿ ಸೇರಿಸಿ ಹೇಳಿರ್ತೀನಿ ಕೆಲವೊಂದು ಸರ್ತಿ. ಕಾಮಿಡಿನೂ ಅಷ್ಟೇ ಎಕ್ಸ್ಟ್ರಾ ಸೇರಿಸಿ ಕಾಮಿಡಿ ಮಾಡಿರ್ತೀನಿ, ಅದಕ್ಕೆ ಅವ್ರು ಏನು ಅನ್ನಲ್ಲ, ಅವರು ನಗ್ತಿರ್ತಾರೆ, ಎಲ್ಲರೂ ನಗ್ತಿರ್ತಾರೆ, ಎಂಜಾಯ್ ಮಾಡ್ತೀವಿ. ಆ ಸುಲೋಚನಾ ಕ್ಯಾರೆಕ್ಟರ್ ನಾನು ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದೀನಿ.
ಓಕೆ, ಇವಾಗ ಸುಲೋಚನಾ ಹೇಗೆ ಅಂತಂದ್ರೆ ಸೀತಾ ಮನೇಲಿ ಇರೋದೆಲ್ಲ ನನಗೆ ಬೇಕು ಅಂತ ಹೇಳೋ ಆಸೆ, ಆಸೆ ಬುರ್ಕಿ ಅಂತ ಹೇಳ್ಬೋದು ಸುಲೋಚನಾ.
ಹೌದು.
ಮನೇಲಿ ಏನಿದ್ರು ಬಿಡಲ್ಲ, ತಿಂಡಿ ಇದ್ರು ಬಿಡಲ್ಲ, ಏನಿದ್ರು ಬಿಡಲ್ಲ.
ಸೊಪ್ಪು, ಕರ್ಬೇವಿನ ಸೊಪ್ಪು ಬಿಡಲ್ಲ.
ಹಾ, ಸೊ ಈಗ ನೀವೆಲ್ಲಾದ್ರೂ ನೆಂಟ್ರ ಮನೆಗೆ ಹೋಗ್ತೀರಾ ಅಂತಂದ್ರೆ ಎಲ್ಲ ಭಯ ಪಡ್ತಾ ಇದ್ದಾರಾ, ಏನ್ ಕತೆ?
ಸೀರಿಯಸ್ಲಿ ಹೇಳ್ತೀನಿ, ಟ್ರೂ ಇನ್ಸಿಡೆಂಟ್. ಫ್ರೆಂಡ್ ಹೀಗೆ ಕೊಲೀಗ್ದವ್ರದ್ದು ಸೀಮಂತದ ಫಂಕ್ಷನ್ಗೆ ಹೋಗಿದ್ದೆ ನಾನು. ಊಟ ಎಲ್ಲ ಮಾಡ್ಕೊಂಡು ಹೋಗೋವಾಗ ಅವ್ರ ಅಮ್ಮ ಬಂದ್ಬಿಟ್ಟು ಮೇಲ್ಗಡೆಯಿಂದ, ಇರಿ ಇರಿ ನಾನು ಬರ್ತೀನಿ, ಒಂದು ನಾಲ್ಕು ಲಡ್ಡು ಹಾಕ್ಕೊಂಡು ಹೋಗಿ ಅಂತ. ನನಗೆ ಸಡನ್ನಾಗಿ ಗಾಬರಿ ಆಗೋಯ್ತು, ಇವ್ರು ನನ್ನ ಸುಲೋಚನ ಅನ್ಕೊಂಡ್ಬಿಟ್ಟಿದ್ದಾರೆ, ಬೇಡ ಬೇಡ ನನಗೇನು ಬೇಡ ಅಂತ ಹೇಳ್ತಿದ್ದೀನಿ. ಪಾಪ ಅವರು ಇಲ್ಲ ಇಲ್ಲ ನಿಮ್ಮನ್ನ ಸುಲೋಚನ ಅನ್ಕೊಂಡ್ ಕೊಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಒಂದ್ ಎಂಟು ಲಡ್ಡು ಹಾಕಿ ಒಂದ್ ಬ್ಯಾಗಲ್ಲಿ ಹಾಕಿ ಕಳ್ಸೇ ಬಿಟ್ರು ನನ್ನ.
ಓಕೆ, ಅಂದ್ರೆ ಆ, ಈಗ ಕ್ಯಾರೆಕ್ಟರ್ನ ರಿಯಲ್ ಆಗಿ ಜನ ತಿಳ್ಕೊಳ್ತಾರಲ್ವಾ, ನೀವು ರಿಯಲ್ ಆಗಿ ಹಂಗೇನಾ ಅಂತ. ಕೆಲವೊಮ್ಮೆ ಇದು ಅಡ್ವಾಂಟೇಜ್ ಆಗತ್ತಾ, ಡಿಸ್ ಅಡ್ವಾಂಟೇಜ್ ಆಗತ್ತಾ ಮೇಡಮ್?
ಇಲ್ಲ, ನನಗೇನು ಯಾವ್ದು ಡಿಸ್ಅಡ್ವಾಂಟೇಜ್ ಆಗಿಲ್ಲ.
ಹ್ಮ್.
ಆಮೇಲೆ ಕೆಲವೊಂದಿಷ್ಟು ಜನ ನಂಗೆ ಗೊತ್ತಿರೋರೆಲ್ಲ ನಿಮ್ ಕ್ಯಾರೆಕ್ಟರ್ ಅಂದ್ರೆ ಅವ್ರು ಮುಂಚೆಯಿಂದ ನೋಡಿದಾರಲ್ವಾ, ನೋಡಿರೋರೇ ಹೇಳ್ತಾರೆ ತುಂಬಾ ಚೆನ್ನಾಗಿದೆ ಕ್ಯಾರೆಕ್ಟರು, ನೀವು ಮುಂಚೆ ಮಾಡಿದ್ಕಿನ್ನ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ತಾರೆ. ಮೋಸ್ಟ್ಲಿ ಹೊಸೊಬ್ರು ನೋಡಿದವ್ರು ನಾನು ಹಿಂಗೆ ಇರ್ತೀನೇನೋ ಅಂತ ಅನ್ಕೊಂಡಿರ್ತಾರೆ, ಬಟ್ ಅದು ನನ್ನ ಕ್ಯಾರೆಕ್ಟರ್ ಡೆಫಿನೆಟ್ಲಿ ಅಲ್ಲ.
ಓಕೆ, ನಿಮಗೆ ಆ ಕ್ಯಾರೆಕ್ಟರ್ ಪ್ಲೇ ಮಾಡುವಾಗ ಏನ್ ಅನ್ಸುತ್ತೆ?
ನನ್
ಅಂದ್ರೆ ಸೀತಾಗ ಒಳ್ಳೇದಾಗ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನನಗ್ ಮಾತ್ರ ಒಳ್ಳೇದಾಗ್ಬೇಕು ಅಂತ. ಅಂದ್ರೆ ಸೀತಾ ಪ- ಮೊದ್ಲೇ ಬಡತನದಲ್ಲಿದ್ಲು ಮೊದ್ಲು, ಅವಾಗ ಆದ್ರೂ ಕೂಡ ಸೀತಾನ್ ದುಡ್ಡು ತಗೊಳ್ಳೋದು, ಆಮೇಲೆ ಸೀತಾನ್ ಮನೆಗ್ ಬಂದು ತಿ- ಹಣ್ಣು ಗಿಣ್ಣು ಏನಾದ್ರು ತಗೊಂಡ್ ಹೋಗೋದು, ಆಮೇಲೆ ಆ ಚಿಕ್ಕ ಮಗುಗ್ ಯೋಚನೆ ಮಾಡಲ್ಲ, ಚಿಕ್ಕ ಮಗುಗ್ ಬೈಯೋದು, ಇದನ್ನ ನಿಮಗ್ ಪ್ಲೇ ಮಾಡುವಾಗ ಏನ್ ಅನ್ಸ್ತಿತ್ತು?
ಆ, ಆಕ್ಚುಲಿ ರಿಯಲ್ ಅಲ್ಲಿ ನಾವು ಹಂಗೆ ಇಲ್ಲ ಅಲ್ವಾ?
ಹ್ಮ್
ಇದೆಲ್ಲ ನಾನು ಮಾಡ್ತಾ ಇರೋದು ಅಬ್ಸರ್ವೇಷನ್. ಕೆಲವೊಬ್ರು ಹಂಗೆ ಇರ್ತಾರೆ, ನಾನು ಅಬ್ಸರ್ವ್ ಮಾಡಿದ್ದೀನಿ.
ಹ್ಮ್
ಅದನ್ನೆಲ್ಲ ತಗೊಂಡು ಅವ್ರ ಕ್ಯಾರೆಕ್ಟರ್ಗಳನ್ನ ತಗೊಂಡು ನಾನು ಇದರಲ್ಲಿ ಅಳವಡಿಸ್ಕೊಂಡು ನಾನು ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಸೊ ಅವರು ನಾನು ಆ್ಯಕ್ಟ್ ಮಾಡೋವಾಗ ಒಂದೊಂದ್ಸತಿ ಸಿಹಿನೇ ನಗ್ತಾ ಇರ್ತಾಳೆ, ನಾನು ಅವಳಿಗೆ ಬೈತಾ ಇದ್ರು ನಗ್ತಾ ಇರ್ತಾಳೆ, ಅವಳೇ ಎಂಜಾಯ್ ಮಾಡ್ತಿರ್ತಾಳೆ. ಸೊ ಇಮ್ಯಾಜಿನ್, ಇದು ಜಸ್ಟ್ ಫನ್ ಮಾಡ್ತಿದೀವಿ ಅಷ್ಟೇ.
ಓಕೆ, ಆಮೇಲೆ ಸಿಹಿ ಏನ್ ಬಂದ್ ಏನ್ ಹೇಳ್ತಾಳೆ? ಆಕ್ಚುಲಿ ವಯಸ್ಸಿಗೆ ಮೀರಿದ ಮೆಚುರಿಟಿ ಇದೆ ಆ ಚಿಕ್ಕ ಮಗುಗೆ.
ಹೌದು ಹೌದು ಹೌದು.
ಏನ್ ಹೇಳ್ತಾಳೆ ಮೇಡಮ್?
ಅತ್ತೆ ನೀವು ತುಂಬಾ ಚೆನ್ನಾಗಿ ಮಾಡಿದ್ರಿ ಅಂತ ಹೇಳ್ತಾಳೆ.
ಓ ಸೂಪರ್. ಆಮೇಲೆ ಅದು ನಾನ್ ನಾನ್ ನೋಡ್ದಂತೆ ಸಿಹಿ, ಈಗ ನಾವೇನೋ ಒಂದ್ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡ್ ಹೋದ್ರೆ ಸಾಕು, ಅವಳು ಮಾತಾಡ್ತಾಳೆ, ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡ್ ಬಂದಿದ್ದೀರಾ ಅಂತ ಹೇಳ್ತಾಳೆ, ಇಲ್ಲ ಚೆನ್ನಾಗಿಲ್ಲ ಇದು ಅಂತ ಹೇಳಿ ಹೇಳ್ಬಿಡ್ತಾಳೆ.
ಹಾ.
ಆಮೇಲೆ ಇನ್ನೊಂದ್ ಯಾವ್ದೋ ಒಂದ್ ವಿಡಿಯೋ ನೋಡಿದೆ, ಅಶೋಕ್ ಅವ್ರಿಗೆ ಹೇಳ್ತಾ ಇದ್ಲು ಅವಳು ಬಂದು, ನೀವು ಗಗನ್ ಸರ್ ಹಂಗೆಲ್ಲ ಹೇಳ್ಬಾರ್ದಿತ್ತು, ಅವ್ರಿಗೆ ಬೇಜಾರಾಯ್ತು ಗೊತ್ತಾ ಅಂತ.
ಅವಳು ಏನ್ ಗೊತ್ತಾ, ನೀವು ಅವಳು ಯಾವ ಟೈಮಲ್ಲಿ ಹೆಂಗ್ ರಿಯಾಕ್ಟ್ ಮಾಡ್ತಾಳೆ ಹೇಳಕ್ ಬರಲ್ಲ. ಒಂದೊಂದ್ ಸತಿ ದೊಡ್ಡೋರ್ಕಿನ್ನ ಜಾಸ್ತಿ ಯೋಚನೆ ಮಾಡ್ತಾಳೆ. ಆ ನಿಮ್ಗೆ ಹೊಳ್ದಿರೋದೇ ಇಲ್ಲ, ನಾವು ಹೌದಲ್ಲ ನಾವು ಹಿಂಗ್ ಮಾಡ್ಬೋದಾಗಿತ್ತು ಅಂತ ಸುಮಾರು ಇನ್ಸಿಡೆಂಟ್ ಇದೆ ಹಂಗೆ. ಬಟ್ ಅವಳು ತುಂಬಾ ಮೆಚುರಿಟಿ ಇದೆ ಆ ಹುಡುಗಿಗೆ. ಒಂದೊಂದ್ಸತಿ ಅವ್ರ ಅಮ್ಮ ಶೂಟಿಂಗ್ ಬರ್ದೇ ಹೋದ್ರು ಅವಳೇ ಅವಳು ಬಟ್ಟೆ ಮಡ್ಚಿಟ್ಕೋತಾಳೆ, ಅವಳೇ ಯಾರೋ ಊಟ ತಿನ್ನಿಸ್ತಾರೆ, ಮಲ್ಕೋತಾಳೆ, ಬಾಯ್ ಬಿಟ್ಟು ಕೇಳ್ತಾಳೆ, ನಾನ್ ನಿಮ್ ಜೊತೆ ನೀವು ನಂಗೆ ತಿನ್ನಿಸ್ತೀರಾ, ಬಟ್ಟೆ ಹಾಕ್ತೀರಾ. ವೆರಿ ಮೆಚ್ಯೂರ್ಡ್ ಗರ್ಲ್ ಅಂತಲೂ ಹೇಳ್ಬೋದು, ಹಂಗೆ ಇನ್ನೋಸೆನ್ಸು ಇದೆ ಅವಳ ಹತ್ರ.
ಆಕ್ಟಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗತ್ತಾ ಏನ್ ಕತೆ ಮೇಡಮ್? ಅಂದ್ರೆ ಬೇಗ ಬೇಗ ತುಂಬಾ ಟೈಮ್ ಟೇಕ್ ತಗೊಳ್ಳೋದಾ ಏನ್ ಹೇಗೆ?
ನನಗೆ ಕೇಳ್ತಿದ್ದೀರಾ ಅಥವಾ ಬೇರೆದವ್ರಿಗೆ?
ಓವರಲ್ ಆಗಿ ಓವರಲ್ ಆಗಿ ಅಂದ್ರೆ ಆ ಹುಡುಗಿ ಸಿಹಿ ಟೇಕ್ ತಗೋ.
ಹಾ, ಏ ಸಿಹಿ ಇಲ್ಲ ಬಿಡಿ.
ಹ್ಮ್
ಅಂದ್ರೆ ದೊಡ್ಡ ಚಿಕ್ಕ ಮಕ್ಕಳಲ್ವಾ, ಕೆಲವೊಂದು ಡಿಫಿಕಲ್ಟ್ ವರ್ಡ್ ಇದ್ರೆ ಸೊ ಪ್ರೊನೌನ್ಸಿಯೇಷನ್ ಕಷ್ಟ ಆಗತ್ತೆ ಹೊರತು ಅವಳು ಯಾವತ್ತೂ ಜಾಸ್ತಿ ಟೇಕ್ಸ್ ತಗೊಳಲ್ಲ.
ಓ ಸೂಪರ್ ಸೂಪರ್.
ಹ್ಮ್.
ಇವಾಗ ಒಂದು ಸೀರಿಯಲ್ ಸೆಟ್ ಅಲ್ಲಿ ಇಂಥ ಮಗು ಇದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಅಲ್ವಾ ಮೇಡಮ್?
ಹೌದು ಹೌದು ಹೌದು.
ಓಕೆ, ಈಗ ಇಷ್ಟು ವರ್ಷದ ಲೈಫ್ ಜರ್ನಿಲಿ ನಿಮಗೆ ಮೆಮೊರೇಬಲ್ ಕ್ಯಾರೆಕ್ಟರ್ ಯಾವುದು?
ಸುಲೋಚನಾ ಅಂತಾನೆ ಹೇಳ್ಬೋದು.
ಓಕೆ.
ಯಾಕಂದ್ರೆ ಇದು ಎಂಟೈರ್ಲಿ ಡಿಫ್ರೆಂಟ್ ಕ್ಯಾರೆಕ್ಟರು.
ಹ್ಮ್
ನಂಗೆ ಆ್ಯಕ್ಚುಲಿ ಈ ಕ್ಯಾರೆಕ್ಟರ್ನ ಅವ್ರು ಹೆಂಗೆ ಡಿಸೈಡ್ ಮಾಡಿದ್ರು ಏನೋ ಗೊತ್ತಿಲ್ಲ. ಸಪ್ನಾ ಕೃಷ್ಣ ಅವ್ರು ಆ್ಯಕ್ಚುಲಿ ಟೆಲಿಕಾಸ್ಟ್ ಮಾಡಿದ್ದು, ಅಂದರೆ ಕ್ಯಾಸ್ಟಿಂಗ್ ಮಾಡಿದ್ದು, ಸಾರಿ. ಸೊ ಅವರು ಸೇಮ್ ಟೈಮಲ್ಲೇ ಎರಡು ಕ್ಯಾಸ್ಟಿಂಗ್ ಮಾಡಿದ್ರು. ನಂಗೆ ಇದು ಮಾಡೋಕ್ಕೆ ಹೇಳಿದಾಗ ನಾನು ಇವಾಗ ಮಾಡೋಕ್ಕಿಂತ ಜಾಸ್ತಿ ಓವರ್ ಆ್ಯಕ್ಟ್ ಮಾಡಿದ್ದೆ. ಬಟ್ ತುಂಬ ಬಜಾರಿ ಕ್ಯಾರೆಕ್ಟರ್ ಅಂದ ತಕ್ಷಣನೇ ನಾನೇ ಎಕ್ಸೈಟ್ ಆಗಿಬಿಟ್ಟಿದ್ದೆ. ಯಾಕಂದ್ರೆ ನಾನು ಯಾವತ್ತೂ ಈ ಥರ ಕ್ಯಾರೆಕ್ಟರ್ ಮಾಡಿರಲಿಲ್ಲ ಅಲ್ವಾ. ಸೊ ಇರೋ ಬರೋ ಯಾವ್ಯಾವ ಕ್ಯಾರೆಕ್ಟರ್ ನೋಡಿದ್ದೀನಿ ಎಲ್ಲ ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ. ಸೊ ಇವಾಗ ಅದೆಲ್ಲ ಮಾಡ್ತಾ ಇದ್ದೀನಿ, ನೋಡೋಣ ಇನ್ನೂ ಜನ ಎಷ್ಟು ಹಿಂಗೆ ಪ್ರೀತಿ ಕೊಡ್ತಾ ಇದ್ದಾರೆ. ಕ್ಯಾರೆಕ್ಟರ್ ಬೆಳೆದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಎಂಟರ್ಟೈನ್ ಮಾಡ್ತೀನಿ ಎಲ್ರಿಗೂ.
ಓಕೆ.